ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಕೆಲವು ಮನೆಯಲ್ಲಿ ಒಂದಷ್ಟು ಶುಭ ಕಾರ್ಯಗಳಾಗ್ತಾ ಇರಲ್ಲ. ಮದುವೆ ಆಗಿರ್ಬೋದು ಅಥವಾ ಒಂದಷ್ಟು ಏಳಿಗೆ ಕಾಣುವಂಥ ವಿಚಾರದಲ್ಲಾಗಿರ್ಬೋದು, ತುಂಬಾನೇ ಒಂದಷ್ಟು ಪ್ರಾಬ್ಲಮ್ಸ್ ಇರುತ್ತೆ. ಇದಕ್ಕೆಲ್ಲ ಏನ್ ಕಾರಣ ಅಂತ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಹೇಳೋದಾದ್ರೆ ಬಹಳಷ್ಟು ಮಂದಿ ಹೇಳೋದು ಕಾಳ ಸರ್ಪ ದೋಷ ಇದೆ, Nagadosha ಇದೆ ಅಂತ. ಕೆಲವ್ರು ಹೇಳ್ತಾರೆ ಎಲ್ಲೋ ಒಂದ್ ಕಡೆ ನಿಮ್ಮ ಪೂರ್ವಜರೋ ಅಥವಾ ಇನ್ಯಾರೋ ಹಾವನ್ನ ಸಾಯಿಸಿದ್ರೆ Nagadosha ಬಂದಿರುತ್ತೆ ಅಂತೆಲ್ಲ ಹೇಳ್ತಾರೆ. ಆದ್ರೆ ನಿಜವಾಗ್ಲೂ ಇದೇ ಕಾರಣ ಇರುತ್ತಾ, ಅಥವಾ ಅವರು ಹುಟ್ಟಿದ ದಿನಾಂಕ, ರಾಶಿ, ನಕ್ಷತ್ರಕ್ಕೆ ಅನುಗುಣವಾಗಿ ಏನಾದರೂ ಈ Kalasarpa Dosha, Nagadosha ಈ ಥರದ್ದೇನಾದ್ರೂ ಕಾಡುತ್ತಾ? ಈ ಥರ Nagadosha ಅಥವಾ Kalasarpa Dosha ಇದ್ರೆ ಪರಿಹಾರವನ್ನ ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು ಅನ್ನೋ ವಿಚಾರದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀವಿ. ಈ ವಿಚಾರವನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರ ದೇವಿಯ ಆರಾಧಕರು, ಹಾಗೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರಾಗಿರೋ ಡಾಕ್ಟರ್ ಮಹರ್ಷಿ ಗುರುಗಳು. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ತುಂಬಾ ಮಂದಿ ಇದೊಂದು ವಿಚಾರವನ್ನ ಯಾವಾಗಲೂ ದೊಡ್ಡ ಸಮಸ್ಯೆಯಾಗಿ ಪರಿಗಣಿಸ್ತಾರೆ. Nagadosha ಇದೆ, Kalasarpa Dosha ಇದೆ, Kalahasthi ಗೆ ಹೋಗ್ಬೇಕು, Ashlesga Bali ಕೊಡಬೇಕು, ಜೊತೆಗೆ ಕುಕ್ಕೆಗೆ ಹೋಗ್ಬೇಕು ಅಂತ ಹೇಳ್ತಾರೆ. ಒಂದಷ್ಟು ಮಂದಿ ಆ ಪೂಜೆಗಳನ್ನ ಜೊತೆಗೆ ಏನೇನು ಪರಿಹಾರಗಳನ್ನ ಮಾಡ್ಕೊಳ್ಬೇಕು ಅಂತಿರ್ತಾರೋ ಅದನ್ನ ಮಾಡಿದ್ರೂ ಯಾವುದೇ ಒಂದಷ್ಟು ಬದಲಾವಣೆಗಳು ಕಾಣಿಸೋದಿಲ್ಲ. ಸೊ ಇಲ್ಲಿ ಮೇಯ್ನ್ ಆಗಿ ಮೊದಲಿಗೆ ಯಾಕೆ ಈ Kalasarpa Dosha ಅನ್ನೋದು ಅವ್ರ ಜಾತಕದಲ್ಲಿ ಇರುತ್ತೆ, ಇದಕ್ಕೇನು ಕಾರಣ ಅಂತ ತಿಳಿಸ್ಕೊಡ್ತೀರಾ?
ಒಂದು ವಿಚಾರ, ಈ Sarpadosha ಬರೋದಕ್ಕೆ ಸರ್ಪ ವಧೆ ಅಥವಾ ಸರ್ಪ ದೋಷಕ್ಕೆ ಒಳಗಾಗಿದ್ರೆ ಅದು ಸರ್ಪ ಒಂದು ಶಾಪಕ್ಕೆ ಒಳಗಾಗಿರ್ತಾರೆ ಕುಟುಂಬಸ್ಥರು. ಅದರಿಂದ ಏನಾಗುತ್ತೆ, ಕೆಲವರಿಗೆ ಪರಿಹಾರ ಮಾಡಿದ್ರೂ ಫಲಗಳು ಕೊಡೋದಿಲ್ಲ. ಕೆಲವೊಂದು ಈ ಹಿಂದಿನ ಕಾಲದಲ್ಲಿ ಈ ರಾಜ ದನ ಆಗಬಹುದು ಅಥವಾ ದುಡ್ಡು ಎಲ್ಲೋ ಆಗಿನ ಕಾಲದಲ್ಲಿ ಈ ಶೇಖರಣೆ ಮಾಡೋದಕ್ಕೋಸ್ಕರ ಭೂಮಿಯಲ್ಲಿ ಹೂತಿಡ್ತಾ ಇದ್ರು. ಇವತ್ತು ಎಷ್ಟೋ ನಿಧಿ ಸಿಕ್ತು ಅಥವಾ ನಿಧಿ ಕಾಯೋದಕ್ಕೆ ಸರ್ಪ ಇಟ್ಟಿದ್ರು ಅನ್ನುವಂಥದ್ದು ಇರುತ್ತೆ. ಅದನ್ನು ಏನಾದರೂ ಕಬಳಿಸ್ಕೊಂಡಿದ್ರೆ ಅಥವಾ ಆ ಏನು ಸರ್ಪ ವಾಸವಾಗಿರುವಂಥ ಜಾಗ ಏನಿರುತ್ತೆ ಆ ಜಾಗದಲ್ಲಿ ಈ ಸೈಟನ್ನು ಖರೀದಿ ಮಾಡಿ ಅದನ್ನು ಉತ್ತ ಹೊಡೆದಾಕಿದ್ರೆ, ಅಥವಾ ಸರ್ಪ ಒಳಗಡೆನೆ ಭೂಮಿ ಒಳಗಡೆ ಮನೆ ಕಟ್ಟೋಗಿ ಸಿಕ್ಕಾಕೊಂಡು ಏನಾದರೂ ಸತ್ತು ಹೋಗಿದ್ರೆ, ಅಥವಾ ಆ ವಂಶ ಏನಿರುತ್ತೆ ಸರ್ಪದ ಮೊಟ್ಟೆಗಳು ಇವೆಲ್ಲ ಏನಾದರೂ ಒಡೆದ ಇದ್ದರೆ ಅಂಥವ್ರಿಗೆ ಕಾಡುವಂಥದ್ದಿರುತ್ತೆ. ಅಥವಾ ಈ ಸರ್ಪ ಏನಾದರೂ ಮನೆಗೆ ಬಂದು ಯಾರಾದರೂ ಅವರು ಕುಟುಂಬಸ್ಥರು ಒಡೆದಿದ್ರೆ ಅದಕ್ಕೆ ಸಂಸ್ಕಾರ ಮಾಡಿಲ್ಲ ಅಂದರೆ ಈ Sarpadosha ಬರಲಿಕ್ಕೆ ಸಾಧ್ಯ ಆಗುವಂಥದ್ದಿರುತ್ತೆ. ಸೊ ಇದು ಹೇಗೆ ನಮಗೆ ಪೂರ್ವಜರು ಹೇಗೆ ಸರ್ಪ ಹೊಡೆದಿದ್ದಾರೆ ಇಲ್ವೋ, ನಮ್ಗೆ ದೋಷ ಇದೆಯಾ ಇಲ್ವಾ ಅನ್ನುವಂಥದ್ದು ಹೇಗೆ ಕಂಡುಹಿಡ್ಕೊಳ್ಳುವಂಥದ್ದು ಅನ್ನುವಂಥದ್ದು ಒಂದು ಪ್ರಶ್ನೆ ಇರುತ್ತೆ. ಭಾಳ ಜನ ನೋಡ್ತಾ ಇರ್ತಾರೆ, ಈಗ ಮದುವೆ ಆಗಲಿಲ್ಲ ಅಂತ ಹೇಳಿದ್ರೆ ನಿಮಗೆ Sarpadosha ಇದೆ, ಒಂದು ಪೂಜೆ ಮಾಡಿಸ್ಬಿಡಿ ಅಂತ ಹೇಳ್ತಾರೆ. ಅಥವಾ ಮಕ್ಕಳಾಗಲಿಲ್ಲ ಅಂದರೆ ಇಲ್ಲ ನಿಮಗೆ Sarpadosha ಇದೆ ಹೋಗಿ ಒಂದು ಸರ್ಪದ್ದು ಸಂಸ್ಕಾರ ಮಾಡಿಸ್ಬಿಡಿ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ ಅದರಲ್ಲಿ ನಿರ್ದಿಷ್ಟವಾದಂಥ ಜಾತಕದ ಪರಿಶೀಲನೆಯಲ್ಲಿ ಗೊತ್ತಾಗುತ್ತೆ. ನಾವು ಯಾವ Sarpadosha ಇದೆ, ಸಾಮಾನ್ಯ Sarpadosha ಇದೆಯಾ ಅಥವಾ Kalasarpa Dosha ಇದೆಯಾ ಅನ್ನುವಂಥದ್ದು ನೋಡಬೇಕಾಗುತ್ತೆ. ಸಾಮಾನ್ಯವಾಗಿ Sarpadosha ಅಂದಿದ ತಕ್ಷಣ ರಾಹು ಕೇತುಗಳ ಪ್ರಭಾವ ಇರುತ್ತೆ ಅಂತ ಹೇಳುತ್ತೆ. ಲಗ್ನದಲ್ಲಿ ರಾಹು ಇದ್ದು ಏಳನೇ ಮನೇಲಿ ಕೇತು ಇರಬೇಕು, ಅಥವಾ ಲಗ್ನದಲ್ಲಿ ಕೇತು ಇದ್ದು ಏಳನೇ ಮನೇಲಿ ರಾಹು ಇರುವಂಥ ಕಾಂಬಿನೇಷನ್ಸ್ ಆಗಬಹುದು. ಆ ಥರ ಇದ್ದರೆ ಸಾಮಾನ್ಯ Sarpadosha ಇರುತ್ತೆ. ಅದು ಏನು ಕೆಲಸ ಮಾಡುತ್ತೆ ಅನ್ನುವಂಥದ್ದು ಒಂದೊಂದು ಲೆಕ್ಕಾಚಾರ ಇರುತ್ತೆ. ಸಾಮಾನ್ಯ ಸರ್ಪದೋಷದಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೋದು ಕಡಿಮೆ, ಸ್ವಲ್ಪ ನಿಧಾನ ಹಂತ ಹಂತವಾಗಿ ಹೋಗ್ತಾ ಇರ್ತಾರೆ. ಆದರೆ ಕಾಲಸರ್ಪದೋಷಕ್ಕೂ ಸರ್ಪದೋಷಕ್ಕಿರೋ ವ್ಯತ್ಯಾಸ ಬಹಳಷ್ಟು ಇದೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಕಾಲಸರ್ಪದೋಷಗಳಲ್ಲಿ ಹನ್ನೆರಡು ಪ್ರಕಾರವಾದಂಥ Kalasarpa Dosha ಇದೆ. ಈಗೆಲ್ಲ ನಾನು ನೋಡ್ತಾ ಇದ್ದೀನಿ, ಭಾಳ ಜನ ಬಂದು ನನ್ನ ಹತ್ರ ಕೇಳ್ತಾ ಇರ್ತಾರೆ, ಗುರುಗಳೇ ಯಾರೋ Sarpadosha ಅಂತ ಹೇಳಿದ್ರು, ನಾವು Sarpa Samskara ಮಾಡಿದ್ವಿ, Ashlesha Bali ಪೂಜೆ ಮಾಡಿದ್ವಿ, ಅಲ್ಲಿಗೂ ಏನು ಪರಿಹಾರ ಸಿಗ್ತಾ ಇಲ್ಲ. ಆದರೆ ಅವ್ರಿಗೆ ಸರ್ಪದೋಷನೇ ಇರೋದಿಲ್ಲ, ಸುಮ್ಮನೆ ಹೇಳ್ಬಿಟ್ಟಿರ್ತಾರೆ. ಆದರೆ ಒಂದೊಂದು Sarpadosha ಒಂದೊಂದು ಫಲಗಳು, ಒಂದೊಂದು ಒಳ್ಳೇದು ಕೊಡ್ತಾನೆ, ಒಂದೊಂದು ಕೆಟ್ಟದ್ದು ಕೊಡ್ತಾನೆ. Sarpadosha ಅಂದ್ರೆ ಒಳ್ಳೇದೇನು ಕೊಡುತ್ತೆ? ಇದು ಒಂದು ಯಕ್ಷ ಪ್ರಶ್ನೆ ಆಗುತ್ತೆ. ಹಾಗಾಗಿ ಯಾವಾಗ ರಾಹುಕೇತುಗಳು ಉಚ್ಚ ಸ್ಥಾನದಲ್ಲಿ ಇದ್ದು ಅವರಿಗೆ ಅನಂತ ಕಾಲ Sarpadosha ಇದ್ರೆ ಅವರ ಆಲೋಚನೆಗಳು ಹೇಗಿರುತ್ತೆ ಅಂದ್ರೆ ಬಹಳ ಉತ್ತುಂಗಕ್ಕೆ ಹೋಗಿರುತ್ತೆ, ಬಹಳ ಇಂಪ್ರೂವ್ಮೆಂಟ್ ಇರುತ್ತೆ, ಆಸೆ ಆಕಾಂಕ್ಷೆಗಳು ಜಾಸ್ತಿ ಇರುತ್ತೆ. ಅವರು ಏನೋ ಒಂದು ಬಿಸ್ನೆಸ್ ಮಾಡಬೇಕು, ರಾಜಕೀಯದಲ್ಲಿ ಇರಬೇಕು, ಏನೋ ಒಂದು ಹೆಸರು ಮಾಡಬೇಕು ಅನ್ನುವಂಥದ್ದು. ರಾಹುವಿನ ಗುಣ ಏನು ಗೊತ್ತಾ? ಆಸೆಗಳನ್ನ ಹುಟ್ಟಿಸುವಂಥ ಗುಣ. ನಾನು ಅದೇ ಹೇಳ್ತಾ ಇರ್ತೀನಿ, ರಾಹು ದೇಶ ಬಂದಾಗ ಪ್ರೇಮ ವಿವಾಹಕ್ಕೆ ಸಿಕ್ಕಾಕೊಂತಾರೆ ಇವರು, ಆಸೆಗಳು ಜಾಸ್ತಿ ಬರ್ತಾ ಇರುತ್ತೆ. ರಾಹು ಲಗ್ನದಲ್ಲಿ, ಮಿಥುನ ಲಗ್ನಕ್ಕೆ ರಾಹು ಉಚ್ಚ ಸ್ಥಾನ ಆಗುತ್ತೆ. ಅಂದ್ರೆ ಮಿಥುನ ಲಗ್ನದಲ್ಲಿ ಅಥವಾ ಮಿಥುನ ರಾಶಿಯಲ್ಲಿ ರಾಹು ಇದ್ದಾನೆ ಅಂತ ಹೇಳಿದ್ರೆ ಅವರು ಆಲೋಚನೆಗಳು ಹೇಗಿರುತ್ತೆ ಅಂದ್ರೆ, ನೀವು ಮಕ್ಕಳ ವಿಚಾರದಲ್ಲಿ ನೀನು ಏನೋ ಓದ್ತೀಯಾ ಏನೋ ಮಾಡ್ತೀಯಾ ಅಂತ ಹೇಳಿದ್ರೆ ಅವರ ಆಲೋಚನೆಗಳೇ ಬಹಳ ಉನ್ನತವಾಗಿರುವಂಥದ್ದಿರುತ್ತೆ. ಆ ಹುಡುಗನಿಗೆ ಸಂಪಾದನೆ ಹೇಗೆ ಮಾಡ್ತೀಯ ಅಂತ ಹೇಳಿದ್ರೆ ನಾವೆಲ್ಲ ಸಾವಿರ ಲಕ್ಷಗಳಲ್ಲಿ ಯೋಚನೆ ಮಾಡ್ತೀವಿ, ಅವರು ಕೋಟೆಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಈಗೆಲ್ಲ ಮಿಲಿಯನ್ ರೀತಿಯಲ್ಲಿ ಯೋಚನೆ ಮಾಡುವಂಥದ್ದು ಇರುತ್ತೆ. ಅದಕ್ಕೆ ಕಾರಣ ಅವರ ಆಲೋಚನೆಗಳು ಹೇಗೆ ಥಿಂಕಿಂಗು, ನಾನು ವಿದೇಶದಲ್ಲಿ ಓದ್ತೀನಿ ಅಂತ ಹೇಳ್ತಾರೆ ಅಂದರೆ ರಾಹುನೇ ಕಾರಣ ಅಂತ ಹೇಳ್ತೀವಿ. ಅದರಲ್ಲಿ ಅನಂತ ಕಾಲ Sarpadosha ಇರುತ್ತೆ. ಅನಂತ ಕಾಲ Sarpadosha ಎರಡು ಪ್ರಾಬ್ಲಮ್ ಕೊಡ್ತಾನೆ. ಒಂದು, ಜೀವನದಲ್ಲಿ ಅವ್ರಿಗೆ ಯಾವುದರ ಮೇಲೇನೂ ಇಂಪ್ರೂವ್ಮೆಂಟೇ ಇರೋದಿಲ್ಲ. ನಾನು ಅದೇ ಹೇಳ್ತಾ ಇರ್ತೀನಿ, ನಿಮಗೇನಾದರೂ ಅನಂತ ಕಾಲ Sarpadosha ಇದ್ದರೆ ಮೊದಲು ಜಾತಕದಲ್ಲಿ ತಿಳ್ಕೊಬೇಕಂದ್ರೆ ಹೇಗೆಂದ್ರೆ, ರಾಹು ಲಗ್ನದಲ್ಲಿದ್ದು ಕೇತು ಸಪ್ತಮದಲ್ಲಿದ್ದು ಎಲ್ಲ ಗ್ರಹಗಳು ಬಂಧಿತವಾಗಿರ್ಬೇಕು. ಅಂದ್ರೆ ರಾಹು ಸರ್ಪದ ತಲೆ ಭಾಗ, ಕೇತು ನಾವು ಯಾವಾಗಲೂ ಅಷ್ಟೇ ತಲೆ ಇರೋದಿಲ್ಲ ಅದಕ್ಕೆ. ಅದಕ್ಕೆ ನಾವು ಕೇತು ಏನ್ ಮಾಡ್ತಾನೆ, ಆಸೆಗಳನ್ನೇ ಕೊಟ್ಟಲ್ಲ, ತಲೆ ಇದ್ರೆ ತಾನೆ ಯೋಚನೆ ಮಾಡೋದಕ್ಕೆ ತಲೆ ಇದ್ರೆ ತಾನೆ, ಅದಕ್ಕೆ ತಲೆ ಭಾಗನೇ ಇರೋದಿಲ್ಲ. ಅದಕ್ಕೆ ಮುಕ್ತಿಯನ್ನು ಕೊಡುವನು ಯಾರು? Shani ರಾ ಕೇತು ಕಾಂಬಿನೇಷನ್ಸ್ ಇದ್ರೆ ಅವನಿಗೆ ವಿರಕ್ತಿ ಯೋಗ, ಸಂಸಾರಿ ಯೋಗ ಅಲ್ಲ ಅನ್ನುವಂಥದ್ದು ಇರುತ್ತೆ. ಈ ಅವು ಕೆಲವರು ವ್ಯಕ್ತಿಗಳು ಇರ್ತಾರೆ, ಅಯ್ಯೋ ಏನು ಬೇಡ, ಕೋಟೆಗಳು ಕುಳಿತಾ ಇರುತ್ತೆ, ಒಂದು ಒಡವೆ ಹಾಕ್ಕೊಳ್ಳಲ್ಲ, ಒಂದು ಸ್ವಂತಕ್ಕೆ ಅಂತ ಒಂದು ಏನೂ ಇಟ್ಕೊಳ್ಳಲ್ಲ ಅವರು. ಅಂದ್ರೆ ಅವ್ರ ಮನಸ್ಥಿತಿ ಆ ಥರ ಇರುತ್ತೆ. ಈ ಅನಂತ ಕಾಲ ಸರ್ಪದೋಷದಲ್ಲಿ ಇತ್ತು ಅಂದ್ರೆ ವೈವಾಹಿಕ ಜೀವನದಲ್ಲಿ ಸುಖ ಇರಲ್ಲ, ಮತ್ತೆ ಏಳಿಗೆ ಇರೋದಿಲ್ಲ. ಸೊ ಅಂಥವರು ಆದಷ್ಟು ಅವರು ಐದು ವರ್ಷಕ್ಕೊಂದು ಸತಿ ಆದ್ರೂ ಈ ಅನಂತ ಕಾಲ ಸರ್ಪದೋಷಕ್ಕೆ ಸರ್ಪ ಆರಾಧನೆ ಮಾಡಬೇಕು. ಮತ್ತೆ ಅದರ ಜೊತೆಗೆ ಈ ಸರ್ಪಕ್ಕೆ ಸಂಬಂಧಪಟ್ಟಂಥದ್ದು Ashlesga Bali ಪೂಜೆಯನ್ನು ಮಾಡಿಸ್ಬೇಕು. ಎಲ್ಲರೂ ಸರ್ಪ ಸಂಸ್ಕಾರವನ್ನು ಮಾಡಬಾರ್ದು. ಇವತ್ತು ನಾವು ನೋಡ್ತಾ ಇದ್ದೀವಿ, ಎಲ್ಲಿ ನೋಡಿದ್ರೆ ಸರ್ಪ ಸಂಸ್ಕಾರವನ್ನೇ ಮಾಡ್ತಾ ಇದ್ದಾರೆ. ಯಾಕೆ ಸಂಸ್ ಸಂಸ್ಕಾರವನ್ನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಗಾಡಿಯಲ್ಲಿ ಹೋಗ್ತಾ ಇದ್ದೀರಾ ಅಂದ್ರೆ ಎಲ್ಲೋ ಒಂದು ಸರ್ಪ ಸತ್ತು ಬಿದ್ದಿದೆ ಅನ್ಕೊಳ್ಳಿ, ಅದನ್ನ ನೀವು ನೋಡಿದ್ರೆ ನೀವು ಆ ಸರ್ಪವನ್ನ ಅದು ಯಾರ ಕೈಲನ್ನ ಒಡಿಸಿ ಅದನ್ನ ಹಂಗೆ ಬಿಟ್ಟಿದ್ರೆ, ಅದನ್ನ ಸುಟ್ಟಿಲ್ಲ ಅಂದ್ರೆ ನಿಮಗೆ ನಿಮ್ಮ ಕುಟುಂಬಕ್ಕೆ ನಿಮಗೆ ಸರ್ಪದೋಷ ಅನ್ನುವಂಥದ್ದು ಕಾಡುತ್ತೆ. ಆವಾಗ ಸಂಸ್ಕಾರವನ್ನ ಮಾಡಬೇಕು. ಆವತ್ತಿನ ದಿನಗಳಲ್ಲಿ ನೀವು ಮಾಡಿಲ್ಲ, ನೀವು ಗಾಡಿ ಓಡಿಸುವಾಗ ಗಾಡಿ ಸರ್ಪ ಹತ್ ಹತ್ಬಿಟ್ಟಿದೆ, ಸರ್ಪ ಸತ್ತೋಗಿದೆ ಗಾಡಿ ಚಕ್ರದಲ್ಲಿ ಸಿಕ್ಕಾಕೊಂಡು ಅಂತ ಹೇಳಿದ್ರೆ ಅದನ್ನ ನೋಡ್ಕೊಂಡು ಹಂಗೆ ಹೋಗ್ಬಿಟ್ರೆ ಅದನ್ನ ಎಷ್ಟೋ ಜೀವಿಗಳು ತಿಂದು ಅದನ್ನ ಅಥವಾ ರೋಡಲ್ಲೇ ಬಿದ್ದು ಅದು ಅದ ಸ್ಥಿತಿ ಹೀನಾಯ ಸ್ಥಿತಿಯಲ್ಲಿರುತ್ತೆ. ಸೊ ಅಂಥದ್ದು ದೋಷವಾಗಿ ನಿಮ್ಮ ಇಡೀ ಕುಟುಂಬಕ್ಕೆ ಕಾಡುತ್ತೆ ಅಂತ ಹೇಳುತ್ತೆ. ಸೊ ಹಾಗಾಗಿ ಅದನ್ನ ಸಂಸ್ಕಾರವನ್ನ ಮಾಡಲೇಬೇಕು ಅನ್ನುವಂಥದ್ದು ಇರುತ್ತೆ. ಅದಕ್ಕೆ ಒಂದು ಇಷ್ಟು ಕೆಲವೊಂದು ಧಾನ್ಯಗಳನ್ನು ಪುಡಿ ಮಾಡಿಬಿಟ್ಟು ಹಿಟ್ಟನ್ನು ಮಾಡಿ ಅದಕ್ಕೆ ಉದ್ದಿನ ಕಾಳು ಇದೆಲ್ಲ ಅಕ್ಕಿ ಹಿಟ್ಟು ಇದೆಲ್ಲ ಮಾಡಿಬಿಟ್ಟು ಒಂದು ಸರ್ಪದ ಆಕಾರ ಮಾಡಿ ಅದನ್ನ ಸಂಸ್ಕಾರ ಸುಡುವಂತಹದ್ದು ಕ್ರಿಯೆ ಮಾಡ್ತಾರೆ. ಮೂರು ದಿನ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು ಇರುತ್ತೆ. ಆದರೆ ಈ ಸರ್ಪದೋಷ ಇರುವಂಥವ್ರಿಗೆ ಸಂಸ್ಕಾರ ಬೇಕಾಗಿಲ್ಲ, ಸರ್ಪ ಒಡೆದಿದ್ರೆ ಮಾತ್ರ ಸಂಸ್ಕಾರವನ್ನು ಮಾಡಬೇಕು. ಮತ್ತೆ ಅದರಲ್ಲಿ ಸಂಸ್ಕಾರ ಮಾಡಬೇಕು ಅನ್ನುವಂಥದ್ದು ಇರುತ್ತೆ, ಅವ್ರಿಗೆ ದೋಷ ಹೇಗೆ ಬಂದಿದೆ ಅನ್ನುವಂಥದ್ದು ತಿಳ್ಕೊಬಹುದು. ಈ ಕುಳಿಕ ಕಾಲ ಸರ್ಪದೋಷ ಇದ್ರೆ ಎರಡು ಕಾರಣ ಇರುತ್ತೆ. ಒಂದು, ಲಗ್ನದಿಂದ ಎರಡನೇ ಮನೆಯಲ್ಲಿ ರಾಹು ಇದ್ದು ಅಷ್ಟಮದಲ್ಲಿ ಕೇತು ಇರ್ತಾನೆ. ಇವರಿಗೆ ದುಡ್ಡಿನ ಅಭಾವ ಜಾಸ್ತಿ ಇರುತ್ತೆ. ಕೋಟೆಗಳು ಸಂಪಾದನೆ ಮಾಡಿದ್ರೆ ದುಡ್ಡು ನಿಲ್ಲಲ್ಲ. ದ್ವಿತೀಯ ಸ್ಥಾನ ಧನಸ್ಥಾನ ಅಂತ ಹೇಳ್ತೀವಿ. ಕುಟುಂಬದಲ್ಲಿ ನೆಮ್ಮದಿ ಇರೋದಿಲ್ಲ ಅಂತ ಹೇಳುತ್ತೆ. ಎಷ್ಟೇ ಅವನು ಕುಟುಂಬ ಸಾಗಿಸ್ಲಿ, ಎಷ್ಟೇ ಅವನಿಗೆ ಹೇಳಿ, ನೆಮ್ಮದಿ ಅನ್ನುವಂಥದ್ದು ಇರೋದಿಲ್ಲ ಕುಳಿಕ ಕಾಲ ಸರ್ಪದೋಷ. ಮತ್ತೆ ಅವನಿಗೆ ವಿರಕ್ತಿ ಬಂದ್ಬಿಟ್ಟಿರೋದು ಅಷ್ಟಮದಲ್ಲಿ. ಅವನು ಏನಕ್ಕಪ್ಪ ಏನೋ ಜೀವನ ಮಾಡಬೇಕು ಮಾಡಬೇಕು ಆ ಥರ ಮನಸ್ಥಿತಿ. ಅಷ್ಟಮದಲ್ಲಿ ಕೇತು ಇರ್ತಾನೆ ಅಂತ ಹೇಳುತ್ತೆ. ಮತ್ತೆ ಮೂರನೇ ಮನೆಯಲ್ಲಿ ರಾಹು ಇದ್ದು ಈ ಒಂಬತ್ತನೇ ಮನೆಯಲ್ಲಿ ಕೇತು ಇರ್ತಾನೆ ಅಂದ್ರೆ ಅದು ತದ್ವಿರುದ್ಧವಾಗೇ ಇರುವಂಥದ್ದು ಇರುತ್ತೆ. ಅದನ್ನು ವಾಸಕಿ ಕಾಲ ಸರ್ಪದೋಷ ಅಂತ ಹೇಳ್ತೀವಿ. ಭಾತೃಸ್ಥಾನ ಚೆನ್ನಾಗಿರೋಲ್ಲ, ಅಣ್ಣ ತಮ್ಮಂದ್ರ ಬಾಂಧವ್ಯತೆ ಚೆನ್ನಾಗಿರೋಲ್ಲ. ಇವತ್ತು ನಾವು ನೋಡ್ತಾ ಇದ್ದೀವಿ ಕೋರ್ಟು ಕಚೇರಿ ಹತ್ತಿದ್ದಾರೆ. ಎರಡು ಕಾರಣದಿಂದ ಕೋರ್ಟು ಕಚೇರಿ. ಒಂಬತ್ತನೇ ಮನೆಯಲ್ಲಿ ರಾಹು ಇದ್ದು ಆ ಎಲ್ಲಾ ಗ್ರಹಗಳು ಬಂಧಿತವಾಗಿದ್ರೆ ರಾಹು ಕೇತುಗಳಲ್ಲಿ, ಅಥವಾ ವಾಸಕಿ ಕಾಲ ಸರ್ಪದೋಷ ಇದ್ರೆ ಅಣ್ಣ ತಮ್ಮಂದ್ರಾಗ್ಬೋದು, ಅಕ್ಕ ತಂಗಿರಾಗ್ಬೋದು, ಕೋರ್ಟು ಕಚೇರಿ ಜಮೀನು ವಿಚಾರ, ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ನೆಮ್ಮದಿ ಕೆಡಿಸ್ಕೊಂಡಿರ್ತಾರೆ ಅನ್ನುವಂಥದ್ದು ಹೇಳುತ್ತೆ. ಇನ್ನು ನಾಲ್ಕನೇ ಮನೆಯಲ್ಲಿ ರಾಹು ಇದ್ದು ಎಲ್ಲಾ ಗ್ರಹಗಳು ಬಂಧಿತವಾಗಿದ್ರೆ ವಿದ್ಯಾವಂತರಾಗಲ್ಲ, ಆ ಎಲ್ಲ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಮಾಡ್ಕೊಂತಾರೆ. ಪಂಚಮದಲ್ಲಿ ರಾಹು ಇದ್ದು ಎಲ್ಲಾ ಗ್ರಹಗಳು ಬಂಧಿತವಾಗಿದ್ರೆ ಮಕ್ಕಳೇ ಆಗೋದಿಲ್ಲ. ಅದಕ್ಕೆ ನಾವು ಹೇಳೋದು ನೋಡಿ, ಸುಮ್ಮನೆ ಅನಂತ ಕಾಲ ಸರ್ಪಕ್ಕೆ ಮಕ್ಕಳಾಗೋದಿಲ್ಲ ಅಂತ ಪೂಜೆ ಮಾಡಿದ್ರೆ ಫಲಗಳು ಕೊಡೋದಿಲ್ಲ. ಅದಕ್ಕೆ ಅನಂತ, ಕುಳಿಕ, ಪದ್ಮ, ಮಹಾಪದ್ಮ, ಕಾರ್ಕೋಟಕ, ವಿಷಧರ, ಶೇಷನಾಗ ಕಾಲ ಸರ್ಪದೋಷ ಅಂತ ಹೇಳ್ತೀವಿ. ಹನ್ನೆರಡು ಪ್ರಕಾರವಾದಂಥ ಲೆಕ್ಕಾಚಾರ ಇರುತ್ತೆ. ಯಾರಿಗೆ ಪಂಚಮದಲ್ಲಿ ರಾಹು ಇದ್ದು ರಾಹುಕೇತುಗಳ ಬಂಧನದಲ್ಲಿ ಸಿಕ್ಕಾಕೊಂಡಿರ್ತಾರೋ ಮಕ್ಕಳಾಗೋದು ಕಷ್ಟ. ಮತ್ತೆ ಅದ್ರ ಜೊತೆಗೆ ಗುರುನು ಬಲಹೀನನಾಗಿದ್ರೆ ಇನ್ನ ಬಹಳ ಕಷ್ಟ ಆಗುವಂಥದ್ದು ಇರುತ್ತೆ. ಅದಕ್ಕೆ ನಾವು ಏನು ಮಾಡ್ತೀವಿ, Ashlesha Bali ಯನ್ನು ಮಾಡಿಸ್ಬೇಕು. ಅದ್ರ ಜೊತೆಗೆ ಮಕ್ಕಳ ವಿಚಾರಕ್ಕೆ ಸಂತಾನ ವೃದ್ಧಿ ಆಗೋದಕ್ಕೋಸ್ಕರ ಸಂತಾನ ವೇಣುಗೋಪಾಲ ಹೋಮವನ್ನು ಮಾಡಿಸ್ಬೇಕು ಅನ್ನುವಂಥದ್ದು ಹೇಳುತ್ತೆ. ಮತ್ತೆ ಕೆಲವರು ಪೂಜೆಗಳನ್ನು ಮಾಡಿರ್ತಾರೆ, ಇದೇ ಥರ ಪೂಜೆಗಳನ್ನು ಮಾಡಿರ್ತಾರೆ, ಆದರೂ ಅವರಿಗೆ ಫಲಗಳು ಕೊಡೋದಿಲ್ಲ. ಗುರುಗಳೇ, ನಾವು ಎರಡು ಮೂರು ಸತಿ ಹೋಗಿದ್ವಿ, ಒಂದು ಪುಣ್ಯಕ್ಷೇತ್ರಗಳಿಗೆ ಹೋಗಿದ್ವಿ, ಸುಬ್ರಹ್ಮಣ್ಯ ಕ್ಷೇತ್ರಗಳಲ್ಲಿ ಫಲಗಳು ಕೊಡ್ತಾ ಇಲ್ಲ ಅಂತ. ನಾನು ಇವತ್ತೆಲ್ಲ ನಾವು ಕೊಡ್ತಾ ಇರುವಂಥ ಪರಿಹಾರಗಳಲ್ಲಿ ಹೇಗೆ ಫಲಗಳನ್ನು ಕೊಡುತ್ತೆ ಅನ್ನುವಂಥದ್ದು ಒಂದು ನನ್ನ ಒಂದು ಸರ್ವೆ ಪ್ರಕಾರದಲ್ಲಿ ನಾನು ಹೇಳೋದಾದ್ರೆ, ಸರ್ಪದೋಷವನ್ನು ಮಾಡಿದ್ದೀವಿ, ಸರ್ಪದೋಷ ಹೋಗಿದೆ ಅಂತೇಳಿ ನೀವು ಅನ್ಕೊಂಡಿದ್ರೆ ಖಂಡಿತ ಹೋಗಿರಲ್ಲ.
ಹ್ಮ್
ಯಾಕೆ ಹೋಗಿರಲ್ಲ? ನಾವು ಎಲ್ಲ ಅಷ್ಟೆಲ್ಲ ಖರ್ಚು ಮಾಡಿದ್ದೀವಿ, ಅಷ್ಟೆಲ್ಲ ನಾವು ಸಮಯ ಕೊಟ್ಟು ಆ ಒಂದು ಮಂಡಲ ಹಾಕಿ ಅನ್ನ ಬಲಿಗಳನ್ನು ಹಾಕಿ ಎಲ್ಲ ಮಾಡಿದ್ದೀವಿ, ಪುರೋಹಿತರ ಸಂಭಾವನೆ ಕೊಟ್ಟಿದ್ದೀವಿ, ಯಾಕೆ ಹೋಗಿಲ್ಲ ಗುರುಗಳೇ ಅಂತ ಕೇಳಬಹುದು. ನೀವು ಏನೋ ಒಂದು ಪೂಜೆಯನ್ನು ಮಾಡಿದ ತಕ್ಷಣನೇ ಹೋಗಲ್ಲ, ಸತತವಾಗಿ ಮಾಡಬೇಕು. ನಾವು ಇವತ್ತು ದೇವಸ್ಥಾನಕ್ಕೆ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋದಾಗ ನಾವು ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದೀವಿ, ನನ್ಗೆ ಒಳ್ಳೇದು ಮಾಡ್ಬಿಡ್ತಾನೆ ದೇವರು, ನಾನು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿದ್ದೀನಿ, ಏನೋ ಒಂದು ಕೊಡಿಸಿದ್ದೀನಿ, ನನಗೇನೂ ಮಾಡಿಲ್ಲ ಅಂತ ದೇವ್ರ ಮೇಲೆ ಕೋಪ ಮಾಡ್ಕೊಂಡ್ರೆ ಹಾಗಲ್ಲ. ಅಂದರೆ ನಿನ್ನ ಕರ್ಮಗಳು ಕಳಿಬೇಕು, ನಿನ್ನ ಸಮಸ್ಯೆಗಳು ಹೋಗಬೇಕಾದ್ರೆ ಆ ಸರ್ಪದೋಷ ಅನ್ನುವಂಥದ್ದು ನೀನು ಸತತವಾಗಿ ನಾಗಾರಾಧನೆ ಮಾಡುವಂಥದ್ದು, ಯಾವಾಗ ಸತತವಾಗಿ ಸುಬ್ರಹ್ಮಣ್ಯನ ಆರಾಧನೆ ಮಾಡ್ಕೊಳ್ಳುವಂಥದ್ದು ರೂಢಿಯಲ್ಲಿ ಇಟ್ಕೊಂಡ್ರೆ ನಿನ್ನ ಸಮಸ್ಯೆ ಹಂತ ಹಂತವಾಗಿ ನಿನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಬರೋದಿಲ್ಲ ಸರ್ಪದೋಷ ಅನ್ನುವಂಥದ್ದು ಇರುತ್ತೆ. ದೊಡ್ಡ ಮಗನಿಗೆ ಸರ್ಪದೋಷ ಇರುತ್ತೆ, ಚಿಕ್ಕವನಿಗೆ ಅಲ್ಪಕಾಲ ಸರ್ಪದೋಷ ಇರುತ್ತೆ. ಈ ತರ ಕಾಂಬಿನೇಷನ್ಸ್ ನಾವು ನೋಡ್ತೀವಿ. ಯಾಕೆ ದೊಡ್ಡವನಿಗೆ ಪರಿಪೂರ್ಣವಾದಂಥ ಕಾಲ ಸರ್ಪದೋಷ ಇದ್ದು ಚಿಕ್ಕವನಿಗೆ ಅಲ್ಪ ಆಗಿದೆ ಅಂತ ಹೇಳಿದ್ರೆ, ರಾಹುಕೇತುಗಳ ಬಂಧನದಲ್ಲಿ ಎಲ್ಲಾ ಗ್ರಹಗಳಿದ್ದು ಒಂದು ಗ್ರಹ ಬಂದಿದೆ ಆಚೆ, ಅದನ್ನು ಅಲ್ಪಕಾಲ ಸರ್ಪ. ಅದು ಯಾವುದು? ಅನಂತನೋ, ಕುಳಿಕನೋ, ಪದ್ಮನೋ, ಮಹಾಪದ್ಮನೋ, ಯಾವುದೋ ಒಂದು ದೋಷ ಇರುತ್ತೆ ಆ ಹುಡುಗನಿಗೆ. ಆ ದೊಡ್ಡ ಮಗನ ಜಾತಕದ ಪ್ರಕಾರದಲ್ಲಿ ದೋಷ ಇದ್ದು ಪರಿಹಾರವನ್ನು ಮಾಡಿದಾಗ ಚಿಕ್ಕವನಿಗೆ ಪರಿಣಾಮ ಕಡಿಮೆ ಆಯಿತು.
ಹ್ಮ್
ಇನ್ನು ಅದನ್ನೇ ಕಾಲಕ್ರಮೇಣ ನೀವು ಮಾಡ್ತಾ ಬಂದ್ರೆ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ, ಒಳ್ಳೆ ಉತ್ತಮ ಉದ್ಯೋಗ ಸಿಗುತ್ತೆ, ಉತ್ತಮವಾದಂತಹ ಪತ್ನಿ ಅಥವಾ ಒಂದು ವರ ಪ್ರಾಪ್ತಿ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಇವೆಲ್ಲವೂ ನಾವು ಪ ಪರಿಸ್ಥಿತಿಗಳು ಹೇಗೆ ಅಂದರೆ, ಸಮಸ್ಯೆ ಬಂದಾಗ ನಾವು ಪರಿಹಾರಗಳನ್ನು ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಅದನ್ನ ಮಗು ಹುಟ್ಟದಾಗ ಜನನ ಕಾಲದಲ್ಲೇ ಏನು ದೋಷ ಇದೆ, ಏನು ಆ ಹುಡುಗನ ಅಭಿವೃದ್ಧಿ ಹೇಗಿರುತ್ತೆ, ಪ್ರತಿ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿಖರವಾಗಿ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ.
ಹ್ಮ್
ಯಾವಾಗ ತಿಳ್ಕೊಳ್ಳಲ್ವೋ ಸಮಸ್ಯೆಯಲ್ಲೇ ಜೀವನ ಕಳೀತಾ ಇರ್ತಾರೆ. ಇವತ್ತು ನಾನು ಬಹಳ ಜನಗಳು ನಾವು ನೋಡ್ತಾ ಇದ್ದೀವಿ. ಮೊನ್ನೆ ಮಾತನಾಡುವಾಗ ವಿದ್ಯಾ ಒಂದು ಇದರಲ್ಲಿ ದುಡ್ಡಿನ ವಿಚಾರದಲ್ಲಿ ನಾನು ಹೇಳಿದೆ ಈ ಮಾತು, ಗುರುಗಳೇ ಎಷ್ಟೇ ಸಂಪಾದನೆ ಮಾಡಲಿ ದುಡ್ಡು ನಿಲ್ತಾ ಇಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇದೆ, ಮನೆ ಬದಲಾವಣೆ ಮಾಡಿ ಅಂದ್ರು ಮಾಡಿದೆ, ವಾಸ್ತು ಸರಿ ಇಲ್ಲ ಅಂದ್ರೆ ವಾಸ್ತು ಸರಿ ಮಾಡಿಕೊಂಡೆ, ಯಾಕೆ ಮತ್ತೆ ನನ್ಗಾಗ್ತಾ ಇಲ್ಲ? ನೋಡಿ, ಯಾರಿಗೆ ಅನಂತ ಕಾಲ ಸರ್ಪದೋಷ ಇರುತ್ತೋ ಅನಂತ ದೀರ್ಘಕಾಲದವರೆಗೂ ಅವರಿಗೆ ಈ ಆರ್ಥಿಕ ಸಂಕಷ್ಟಗಳು, ಹಣಕಾಸಿನ ಅಭಾವಗಳು ಕಾಡ್ತಾನೆ ಇರುತ್ತೆ ಅನ್ನುವಂಥದ್ದು. ನನ್ನ ಈ ಕೆಲವೊಂದು ದೋಷ ಮತ್ತು ಶಾಪಗಳ ವಿಚಾರದಲ್ಲಿ ಬಹಳ ಒಂದು ಕೆಲವೊಂದು ಚರ್ಚೆ ನಡೀತಾ ಇರುತ್ತೆ. ಬಹಳ ನಾವು ನಾವು ಕುಂತ್ಕೊಂಡಾಗ ಈ ಸರ್ಪನೇ ಕಾಡುತ್ತಾ ಬೇರೆ ಈಗ ಯಾವುದೋ ಒಂದು ದಾರಿಯಲ್ಲಿ ಹೋಗೋವಾಗ ಒಂದು ನಾಯಿ ಅಡ್ಡ ಬಂತಪ್ಪ, ಅದು ಅಪಘಾತ ಆಗಿ ತೀರೋಯ್ತು, ಅದು ದೋಷ ಬರಲ್ವಾ? ಬೆಕ್ಕು ಬಂತು, ಅದು ದೋಷ ಇಲ್ವಾ? ಈ ಸರ್ಪನೇ ಹಿಡ್ಕೊಂಡು ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾರೆ ಯಾಕೆ ಅನ್ನುವಂಥದ್ದು ಒಂದು ಪ್ರಶ್ನೆ.
ಹ್ಮ್
ನೋಡಿ, ಯಾವುದೇ ಒಂದು ಪ್ರಾಣಿ ಜೀವಂತವಾಗಿರುವಂತಹದನ್ನ ವಧೆ ಮಾಡೋದಾಗ್ಲಿ ಹಿಂಸೆ ಮಾಡೋದಾಗ್ಲಿ ಅದರದ್ದೇ ಆದಂತಹ ಪಾಪಕರ್ಮಗಳನ್ನ ತೆಗೆದುಕೊಂಡ್ಬರ್ತಾರೆ ಅನ್ನುವಂಥದ್ದು ಹೇಳುತ್ತೆ. ನೋಡಿ, ಮಾರ್ಜಾಲ ಶಾಪ ಅನ್ನೋದು ಸರ್ಪದೋಷಕ್ಕಿಂತ ಬಹಳ ಕೆಟ್ಟದ್ದು ಅಂತ ಹೇಳುತ್ತೆ. ಅಂದ್ರೆ ಮಾರ್ಜಾಲ ಅಂದ್ರೆ ಯಾವುದು? ಬೆಕ್ಕು. ಬೆಕ್ಕಿನ ರೋಮಗಳು ಉದುರಿದ್ರೆ ಮನೆಯಲ್ಲಿ ದೊಡ್ಡವರು ಯಾರಂದ್ರೆ ಬೈತಾ ಇರ್ತಾರೆ, ನೋಡು ಅದು ಉದುರಬಾರ್ದು, ಮನೆಯಲ್ಲಿ ಬೆಕ್ಕು ಇಡಬಾರ್ದು, ಹಾಗೆ ಹೀಗೆ ಅಂತ. ಇವತ್ತು ನಾವು ನೋಡ್ತಾ ಇದ್ವಿ ಕೆಲವು ಮನೆಗಳಲ್ಲಿ. ಸೊ ಮಾರ್ಜಾಲ ಶಾಪನೂ ಅಷ್ಟೇ ದೋಷ. ಈ ನಾಯಿಗಳಿಗೇನಾದ್ರೂ ನಾವು ಗಾಡಿ ಓಡಿಸೋವಾಗ ಎಷ್ಟು ಗಾಡಿಗಳು ನಾವು ನೋಡ್ತಾ ಇದ್ದೀವಿ, ನಾವೇ ಗಾಡಿ ಓಡಿಸೋವಾಗ ಗಾಡಿಗೆ ಅಡ್ಡ ಬಂದ್ಬಿಡ್ತು, ದಿಢೀರ್ ಅಂತ ಬಂದ್ಬಿಡುತ್ತೆ.
ಹೌದು.
ಈ ಚಳಿಗಾಲದಲ್ಲಿ ನಾಯಿಗಳು ಏನು ಮಾಡುತ್ತೆ, ಹೈವೇಗಳಲ್ಲಿ ಅಡ್ಡ ಬಂದ್ಬಿಡುತ್ತೆ. ಎಷ್ಟೋ ಜನ ಅದನ್ನ ಗಾಡಿ ಹತ್ತಿಸ್ಕೊಂಡು ಹೋಗ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಅದು ಏನಾಗುತ್ತೆ ನೋಡಿ, ಇದು ಒಂದು ಶ್ವಾನ ಶಾಪಕ್ಕೆ ಒಳಗಾಗ್ತಾರೆ ಅಂತ ಹೇಳುತ್ತೆ. ಏನದು ಶ್ವಾನ ಅಂದ್ರೆ ಶತ್ರುಗಳ ಕಾಟ ಜಾಸ್ತಿ ಆಗ್ತಾರೆ. ನಿಮ್ಗೆ ಯಾರು ಶತ್ರುಗಳೇ ಇರಲ್ಲ, ಯಾರೋ ಉಟ್ಕೊಂತಾರೆ, ನಿಮ್ ಬಿಸ್ನೆಸ್ಗೆ ಉಟ್ಕೊಂತಾರೆ, ನಿಮ್ಗೆ ಹಿಂದೆಯಿಂದ ಡೈರೆಕ್ಟ್ ಮಾಡಲ್ಲ ತೊಂದರೆ, ಹಿಂದೆಯಿಂದ ತೊಂದರೆ ಮಾಡ್ತಾರೆ. ಅದನ್ನು ಒಂದು ಸಮಸ್ಯೆನೇ, ಅದನ್ನು ನಾವು ಕಣ್ಣಿಗೆ ಕಾಣಿಸೋದಿಲ್ಲ, ಅದು ಕರ್ಮಗಳಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಅದನ್ನೇ ಕರ್ಮದಾತ ಯಾರು? Shani. ಶನಿಯ ಕಾಲದಲ್ಲಿ ಬಂದಾಗ ನೀನು ಅವತ್ತು ನಾಯಿ ಮೇಲೆ ಹತ್ಸ್ಕೊಂಡು ಹೋಗಿದ್ಯಾ ಗಾಡಿ, ನೀವತ್ತು ವಧೆ, ನಿನಗೆ ತೊಂದರೆ ಅಂತ. ಈ ಸರ್ಪದ ವಿಚಾರದಲ್ಲಿ ಬಂದಾಗನೂ ಈ ಕಾಲಸರ್ಪದೋಷಗಳು ಇದೇ ಪ್ರಕಾರವಾಗಿ ಅದರ ಪ್ರಭಾವ, ಅದರ ಪರಿಣಾಮ ಬೀಳ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ.
ಹ್ಮ್
ಅದಕ್ಕೆ ಸರ್ಪದೋಷ ಅನ್ನೋದಂಥ ವಿಚಾರದಲ್ಲಿ ಸ್ವಲ್ಪ ಹೆಚ್ಚು ಪರಿಣಾಮ ನಾವು ಹೆಚ್ಚಿನ ಮಟ್ಟಿಗೆ ನಾವು ಮಂಗಳೂರು ಕಡೆ ಹೋದಾಗ ಅಲ್ಲಿ ಹೆಚ್ಚಿನ ಆ ಕ್ಷೇತ್ರಗಳಲ್ಲಿ ಪರಶುರಾಮ ಕ್ಷೇತ್ರ ಅಂತ ಹೇಳ್ತೀವಿ. ಹಾಗಾಗಿ ಆ ಪರಶುರಾಮ ಕ್ಷೇತ್ರದಲ್ಲಿಗೆ ಹೆಚ್ಚು ಆದ್ಯತೆ ಸರ್ಪಕ್ಕೆ ಆದ್ಯತೆ ಕೊಡ್ತಾರೆ.
ಹ್ಮ್
ಸರ್ಪವನ್ನ ಪೂಜ್ಯ ಭಾವನದಲ್ಲಿ ಇಟ್ಟು ಪೂಜೆಯನ್ನ ಮಾಡ್ತಾರೆ. ಸರ್ಪ ಆರಾಧನೆ ಇರುತ್ತೆ, ದೈವ ಆರಾಧನೆ ಇರುತ್ತೆ, ಭೂತಾರಾಧನೆ ಇರುತ್ತೆ. ಸೊ ಅದೇ ಪ್ರಕಾರವಾಗಿ ನಮ್ಮ ಕಡೆನೂ ಸಹ ಹೆಚ್ಚಿನ ಮಟ್ಟಿಗೆ ನಾಗರ ಪಂಚಮಿ, ಗರುಡ ಪಂಚಮಿ ಅಂತ ಆಚರಣೆ ಮಾಡ್ತಾರೆ. ವರ್ಷಕ್ಕೊಂದ್ಸತಿ ಹಬ್ಬದ ಆಚರಣೆ ಮಾಡ್ತಾರೆ. ಅವತ್ತೇ ಆ ಅಣ್ಣ ತ ಅಕ್ಕ ತಂಗಿರ ಬಾಂಧವ್ಯತೆಯನ್ನು ನಾವು ನೋಡುವಂಥದ್ದು ನಾವು ನೋಡ್ತೀವಿ.
ಹ್ಮ್
ಸೊ ಹಾಗಾಗಿ ಹೆಚ್ಚಿನ ಮಟ್ಟಿಗೆ ಸರ್ಪಕ್ಕೆ ಇವತ್ತಿನ ಕಲಿಯುಗದಲ್ಲಿ ಹೆಚ್ಚು ಪೂಜ್ಯ ಭಾವನೆಯಲ್ಲಿ ಇಟ್ಟಿರೋದ್ರಿಂದ ಆ ಸರ್ಪದೋಷ, ಸರ್ಪಶಾಪ ಅನ್ನುವಂಥದ್ದು ಕುಟುಂಬಕ್ಕೆ ಕಾಡುತ್ತೆ ಅನ್ನುವಂಥ ಕಾರಣಕ್ಕೆ ಈ ಸರ್ಪ ಸಂಸ್ಕಾರಗಳು, ಸರ್ಪಕ್ಕೆ ಸಂಬಂಧಪಟ್ಟಂಥ ಪೂಜೆ ವಿಧಾನಗಳನ್ನ ಅನುಸರಿಸ್ತಾ ಇರುವಂಥದ್ದಾಗಿರುತ್ತೆ. ಹಾಗಾಗಿ ಪರಿಹಾರಗಳಂತ ಬಂದಾಗ ನಾವು ಏನೋ ಪೂಜೆ ಮಾಡಿದ್ದೀವಿ ಅಂತೇಳಿ ದಿಢೀರಂತ ಕೊಡೋದಿಲ್ಲ. ಸತತವಾಗಿ ಮಂಗಳವಾರ, ಶುಕ್ಲ ಪಕ್ಷದ ಷಷ್ಠಿ ತಿಥಿ ದಿವಸ ಸ್ವಲ್ಪ ಸುಬ್ರಹ್ಮಣ್ಯ ದೇವರಿಗೆ ಹೋಗಿ ಹಾಲಿನ ಅಭಿಷೇಕವನ್ನು ಮಾಡೋದು, ಅಶ್ವತ್ಥ ಕಟ್ಟೆ ಪ್ರತಿಷ್ಠಾಪನೆ. ಐದನೇ ಮನೆಯಲ್ಲಿ ರಾಹು ಇದ್ರೆ ಪದ್ಮಕಾಲ Sarpadosha ಅಂತ ಹೇಳ್ತೀವಿ. ಯಾರು ಅಶ್ವತ್ಥ ಕಟ್ಟೆಯನ್ನ ಸ್ಥಾಪನೆ ಮಾಡಿ ಅಶ್ವತ್ಥ ವೃಕ್ಷವನ್ನ ಸ್ಥಾಪನೆ ಮಾಡ್ತಾರೆ, ಮಕ್ಕಳ ವಿಚಾರದಲ್ಲಿ ಆಗಿರುವಂಥ ಘಟನೆಗಳು ನಾನು ಕಣ್ಣು ಮುಂದೆ ನೋಡಿರುವಂಥದ್ದು. ನಾನು ಒಂದು ಇಪ್ಪತ್ತು ವರ್ಷದಿಂದ ಇವೆಲ್ಲ ವಿಚಾರದಲ್ಲಿ ನೋಡಿದ್ದೀವಿ. ಮೆಡಿಕಲ್ ಹೇಳ್ತಾರೆ ನಿಮಗೆ ಏನು ಪ್ರಾಬ್ಲಮ್ ಇಲ್ಲ, ಮಕ್ಕಳು ಹಾಗೆ ಆಗುತ್ತೆ ಅಂತ ಹೇಳ್ತಾರೆ. ಅವ್ರಿಗೆ ನಲವತ್ತಾಗಿದೆ ಏಜು, ಮಕ್ಕಳಿಲ್ಲ. ಯಾಕೆ ಆ ಥರ ಪ್ರಾಬ್ಲಮ್ ಬರುತ್ತೆ? ಪಂಚಮದಲ್ಲಿ ರಾ ರಾಹುವಿನ ಪ್ರಭಾವಕ್ಕೆ ಪದ್ಮಕಾಲ Sarpadosha ಮಾಡಿ ಮೂರು ತಿಂಗಳು ಅವರು ಮದುವೆ ಆಗಿ ಹತ್ತು ವರ್ಷ ಆಗಿದ್ರೆ ಮಕ್ಕಳಾಗಿಲ್ಲ, ಪೂಜೆ ಮಾಡಿ ಮೂರು ತಿಂಗಳಿಗೆ ಮಕ್ಕಳಾಯ್ತು ಅಂತ ಹೇಳಿದ್ರೆ ಕಾರಣ ಏನು? ಅಲ್ಲಿ ಶಾಪ ಪರಿಹಾರ ಆಯಿತು ಅಂತ. ಸೊ ಅದಕ್ಕೆ ದೈವ ಆರಾಧನೆ ಜೊತೆ ಸರ್ಪ ಆರಾಧನೆನೂ ಪರಂಪರೆಯಿಂದ ಬಂದಿರುವಂಥದ್ದಿದೆ.
ಹ್ಮ್ ಹ್ಮ್
ಹಾಗಾಗಿ ಇದಕ್ಕೆ ದೈವಕ್ಕೆ ಹೋಲಿಸಿ ಅದನ್ನ ಪೂಜ್ಯ ಭಾವನದಲ್ಲಿ ಗೋಮಾತೆಗೆ ಹೇಗೆ ನಾವು ಪೂಜ್ಯ ಭಾವನೆಯಲ್ಲಿ ಇಟ್ಟಿದ್ದೀವೋ ಸರ್ಪಕ್ಕೂ ಅದೇ ಆದ್ಯತೆಯನ್ನು ಕೊಡೋದ್ರಿಂದ ನಾವು ಪೂಜೆ ಪುನಸ್ಕಾರಗಳು ಹೆಚ್ಚು ಮಾಡ್ತೀವಿ.
ಈಗ ಈ Sarpadosha ನಿವಾರಣೆ ಆಗ್ಬೇಕು ಅಂದ್ರೆ ಕೆಲವರು ಹೇಳ್ತಾರೆ Kukke Subramanya ಕ್ಕೆ ಹೋಗ್ಬೇಕು ಅಂತ, ಇನ್ ಕೆಲವರು Kalahasti ಗೆ ಹೋಗ್ಬೇಕು ಅಂತ ಕೂಡ ಹೇಳ್ತಾರೆ. ಅಂದ್ರೆ ಒಂದಷ್ಟು ಮಂದಿ ಕನ್ಫ್ಯೂಷನ್ಸು, ಎಲ್ಲಿಗೆ ಹೋದ್ರೆ ಒಳ್ಳೇದಾಗತ್ತೆ, ಯಾವ ಕಡೆ ಹೋದ್ರೆ ನಮ್ಗೆ ಒಳ್ಳೆ ಫಲ ಸಿಗುತ್ತೆ, Sarpadosha ನಿವಾರಣೆ ಆಗುತ್ತೆ ಅಂತ. ಸೊ ಯಾವುದು ಬೆಟರ್ ಅಂತ
ನೋಡಿ? ಕುಕ್ಕೆ ಆಗಬಹುದು ಅಥವಾ ನಮ್ಮ ಬೆಂಗ್ ಬೆಂಗಳೂರು ನಗರ ಸಮೀಪಗಳಲ್ಲೇ ಎಷ್ಟೋ ಸುಬ್ರಹ್ಮಣ್ಯ ದೇವಸ್ಥಾನಗಳಿದೆ. ಯಾಕೆ ಕುಕ್ಕೆಗೆ ಹೆಚ್ಚು ಆದ್ಯತೆ ಕೊಡ್ತಾರೆ? ಮೂಲ ನಾಗ ಇದೆ ಅನ್ನುವಂಥದ್ದು.
ಹ್ಮ್ ಹ್ಮ್
ಮತ್ತೆ ಅಲ್ಲಿ ನಾನು ಆಗ್ಲೇ ಹೇಳಿದೆ, ಮಂಗಳೂರು ಕಡೆ ನಿಯರೆಸ್ಟ್ ಆ ಕಡೆನೇ ಧರ್ಮಸ್ಥಳ ಕಡೆ ಇರೋದ್ರಿಂದ ಅಲ್ಲಿ ಹೆಚ್ಚಿನ ಮಟ್ಟಿಗೆ ಸರ್ಪಕ್ಕೆ ಹೆಚ್ಚು ಆದ್ಯತೆ, ದೈವ ಅನ್ನುವಂಥದ್ದನ್ನು ಆರಾಧನೆ ಮಾಡೋದ್ರಿಂದ ಅಲ್ಲಿ ಹೋದ್ರೆ ಮುಕ್ತಿ ಸಿಗುತ್ತೆ ಅನ್ನುವಂಥದ್ದು ಇರುತ್ತೆ. ಯಾರಿಗೆ ಕಾಲಸರ್ಪ ದೋಷಗಳಿದ್ರೆ ಅಲ್ಲಿ ಹೋದ್ರೆ ಒಳ್ಳೇದು. ಈ Kalahasti ಯಲ್ಲಿ ಹೋದಾಗ ಸಾಮಾನ್ಯ Sarpadosha ನಾನು ಹೇಳಿದ್ನಲ್ಲ, ಇಂಪ್ರೂವ್ಮೆಂಟ್ ಸ್ವಲ್ಪ ಕಡಿಮೆ ಇದೆ, ಏನೋ ನಾರ್ಮಲ್ ಸರ್ಪದೋಷಗಳು ಇರುತ್ತೆ ನೋಡಿ, ಅಲ್ಲಿ ಹೋಗಿ ರಾಹುಕೇತುಗಳನ್ನ ಮಾಡಿಸುವಂಥದ್ದು ಶಾಂತಿಗಳು ಮಾಡ್ತಾರೆ. ಅಲ್ಲೆಲ್ಲ Ashlesga Bali ಪೂಜೆ ಸ್ವಲ್ಪ ಕಡಿಮೆನೆ ಆ ಕಡೆ ಆಂಧ್ರ ಪ್ರದೇಶದಲ್ಲಿ. Kalahasthi ಬರುತ್ತೆ, ತಿರುಪತಿ ನಿಯರೆಸ್ಟ್ ಏನೋ ಇದೆ. ಸೊ ಹಾಗಾಗಿ ಅಲ್ಲಿ ಹೋದಾಗ Rahu Kethu ಶಾಂತಿಯನ್ನು ಮಾಡಿಸ್ಬೇಕು. ಏನಾದರೂ ಕುಕ್ಕೆಗೆ ಹೋಗ್ತೀವಿ ಅಥವಾ ಇಲ್ಲಿ ಬೆಂಗಳೂರು ನಗರದಲ್ಲಿ ಮೈಸೂರು ರೋಡ್ ಹತ್ರ ಎಲ್ಲ ಕೆಲವೊಂದೆಲ್ಲ ದೇವಸ್ಥಾನಗಳಿದ್ದಾವೆ, ಮುಕ್ತಿನಾಗ ಮತ್ತೆ ಕೆಲವೊಂದೆಲ್ಲ ದೊಡ್ಡದಾಗಿ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅಥವಾ ಅದೇನಾಗುತ್ತೆ, ಕೆಲವೊಂದು ಕ್ಷೇತ್ರಗಳಲ್ಲಿ ಪುಣ್ಯಕ್ಷೇತ್ರಗಳು ಅಂತ ಬಂದಿರುತ್ತೆ. ಅಂದರೆ ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳು ಮಾಡಿದಾಗ ಒಂದು ದೈವ ಹೆಚ್ಚು ಫಲಗಳನ್ನು ಕೊಡ್ತಾ ಇರುತ್ತೆ. ನೀವು ಮನೆ ಪಕ್ಕದಲ್ಲೇ ನಮ್ಮ ಮನೆ ಹತ್ರನೇ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ ಗುರುಗಳೇ, ನಾವು ಅಲ್ಲೇ ಮಾಡ್ತೀವಿ ಅಂದ್ರೆ ಮಾಡಿ, ಅಲ್ಲೇ ಮಾಡಬೇಕು ಇಲ್ಲೇ ಮಾಡಬೇಕು ಅನ್ನೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಶಾಸ್ತ್ರಬದ್ಧವಾಗಿ ಅದನ್ನು ಆಚರಣೆ ಮಾಡಿದ್ರೆ ಪರಿಹಾರ ಸಿಗುತ್ತೆ ಅನ್ನುವಂಥದ್ದು ಹೇಳುತ್ತೆ.
ಓಕೆ ಓಕೆ
ಹಾಗಾಗಿ ಈ ಒಂದು ಏನು ಅವರ ಗೊಂದಲ ಇದೆ, ಧರ್ಮಸ್ಥಳ ಹತ್ರ ಹೋಗಿ ಕುಕ್ಕೆಗೆ ಹೋದಾಗ ಏನು ಮಾಡಿಸ್ಬೇಕು ಅಂದ್ರೆ Ashlesga Bali ಪೂಜೆ, ಸರ್ಪ ಸಂಸ್ಕಾರವನ್ನು ಮಾಡಿಸ್ಲಿ. ಕುಕ್ ಇದಕ್ಕೆ ನಾವು ಹೋದಾಗ, ಈ Kalahasti ಗೆ ಹೋದಾಗ Rahu Kethu ಶಾಂತಿಯನ್ನು ಮಾಡಿಸೋದು ಬಹಳ ಉತ್ತಮ.
ಓಕೆ, ಧನ್ಯವಾದಗಳು ಗುರುಗಳೇ.
ಹರೇ ಶ್ರೀನಿವಾಸ.